ಆರ್ಥಿಕ ಪರಿಸ್ಥಿತಿ ಬಗ್ಗೆ ಎಲ್ರಿಗೂ ಹೇಳಿದ್ರ, ಯಾರಿಗೆ ಸಾಲತ್ತೆ ಸಂಬಳ, ದುಡ್ಡು ಬರುತ್ತೆ, ದುಡ್ಡು ಬಂದ ಮೇಲೆ ಅದನ್ನ ಏನು ಮಾಡೋದು ಅಂತ ನನಗೆ ಅನ್ಸಿರಂತ ಒಂದೇ ಒಂದು ಫಾರ್ಮುಲಾ ಹೇಳ್ಬಿಡ್ತೀನಿ. ಈಗ ಸಾ ಸಾ ಅನ್ನೋ ಹೆಸರಲ್ಲಿ ಯಾರಿದ್ದಾರೆ ಅಲ್ಲಿ? ಸರಿತಾ ಅಥವಾ ಸಾಗರ್, ನಿಮ್ಮ ಹೆಸರೇನಮ್ಮ? ಹಾಂ, ಸವಿತಾ, ಬನ್ನಿ ಬನ್ನಿ. ರಾ ರಾ ಅಲ್ಲಿ ಇಲ್ಲಿ ಯಾರಿದ್ದಾರೆ? ರಾ ಅಲ್ಲಿ ಬನ್ನಿ ಸರ್, welcome. Raju ಅವರು ಇಲ್ಲಿ ಬಂದರು. ಸಾರಿ ಮುದ್ದು, ಸಾರಿ ಗಾ ಎಲ್ಲೋಯ್ತು? ನಿಮ್ಮ ಹೆಸರೇನು ಸರ್? ಗಣೇಶ್. ಬನ್ನಿ, ಗೋಲ್ಡನ್ ಸ್ಟಾರ್ ಬನ್ನಿ. ಪಲ್ಲವಿರಾ? ಪಾ ಬಾ ಪಲ್ಲವಿ. ನಿಮ್ಮ ಹೆಸರೇನು? ಹಾ, ದೀಕ್ಷಿತ್, ವೆರಿ ಗುಡ್, ಬಾ. ನೀ ನಿಧಿ, ನಿರಂಜನ್, ಬನ್ನಿ ನಿರಂಜನ್. ಸೌಮ್ಯ, ರೈಟ್. ಈಗ ಇವರೆಲ್ಲ ಸೇರಿ ನೀವು ಜೊತೆಗೆ ಹಾಡ್ಬೇಕೀಗ, ಓಕೆನಾ? Sa Re Ga Ma Pa Da Ni Sa. Okay okay. ನೀವು ಎಷ್ಟು ಚೆನ್ನಾಗಿ ಹಾಡ್ತೀರ ಎಲ್ಲರೂ ನೋಡೋಣ. ನಾನು ಇವ್ರ ಮೇಲೆ ಕೈ ಇಟ್ಟ ನೀವು ಸಾ ಅಂತ ಹೇಳ್ತಾನೆ ಇರ್ಬೇಕು ನಾನು ಕೈ ತೆಗಿಯೋವರೆಗೂ. ರೆಡಿ? ಓಕೆ. ಬಿಡಬಾರ್ದು. ಎಷ್ಟು ಉಸಿರು ಹಿಡಿತೀರ ನೋಡೋಣ. Very good. ಸಾ ಅಂದ್ರೆ ಸಂಪತ್ತಿನ ಗುಟ್ಟು, ಜಾಣ್ಮೆಯ ಉಳಿತಾಯ ಅಷ್ಟೇ. ನೀವು 100 ರೂಪಾಯಿ ಸಂಪಾದಿಸಿ 120 ರೂಪಾಯಿ ಖರ್ಚು ಮಾಡ್ತೀರಾ ಅಂದ್ರೆ ಅದಕ್ಕಿಂತ ದೊಡ್ಡ ದಡ್ಡತನ ಇನ್ನೊಂದಿಲ್ಲ. ನೀವು 100 ರೂಪಾಯಿ ಸಂಪಾದಿಸಿ ಅದ್ರಲ್ಲಿ 80 ರೂಪಾಯಿ ಖರ್ಚು ಮಾಡಿ 20 ರೂಪಾಯಿ ಉಳಿಸ್ತೀರಾ ಅಂದ್ರೆ ನೀವೇ ಜಾಣರು. ರೀ ರೆಕ್ಕೆ ಕಟ್ಟಿ ಹಾರುವಂತ ಖರ್ಚುಗಳನ್ನ ಕತ್ತರಿಸಿ ಬಿಸಾಕಿ. ಖರ್ಚು ಅನ್ನೋದು ತಗೊಳ್ಬೇಕು, ಬೇಕಾದ್ರೆ ನಡೀಲಿ, ಬೇಕಾದ್ರೆ ಓಡ್ಲಿ, ಆದ್ರೆ ಹಾರಕ್ ಬಿಡಬೇಡಿ ಖರ್ಚುಗಳನ್ನ. ಹಾರ್ತ ರೆಕ್ಕೆ ಕೊಂಡು ಹಾರುತ್ತಲ್ಲ, ಆ ರೆಕ್ಕೆಯನ್ನ ಕಟ್ ಮಾಡಿ. ಗೊತ್ತಿಲ್ಲದೆ ಇರೋ ಬಿಸ್ನೆಸ್ಗೆಲ್ಲ ತಲೆ ಹಾಕ್ಬೇಡಿ. ವಾರನ್ ಬಫೆ ಅಂತಿದ್ರು, ಪ್ರಪಂಚದ ಅತಿ ದೊಡ್ಡ ಇನ್ವೆಸ್ಟರ್ ಅವರು. ಅವ್ರು ಹೇಳ್ತಾರೆ, ನನಗೆ ಕಂಪ್ಯೂಟರ್ ಅರ್ಥ ಆಗುತ್ತೆ, ಕಂಪ್ಯೂಟರ್ ಗೊತ್ತು, ಅದರಲ್ಲಿ ಬೇಕಾದ್ರೆ ಇನ್ವೆಸ್ಟ್ ಮಾಡ್ತೀನಿ, ಬಟ್ ಕ್ರಿಪ್ಟೋ ಕರೆನ್ಸಿ ಬಗ್ಗೆ ನಂಗೆ ಗೊತ್ತಿಲ್ಲ, ನಾನು ಅದರಲ್ಲಿ ಇನ್ವೆಸ್ಟ್ ಮಾಡಲ್ಲ ಅಂತ. ನಿಮಗೆ ಎಲ್ಲವೂ ಬಿಸ್ನೆಸ್ ಗೊತ್ತಾಗ್ಬೇಕಾಗಿಲ್ಲ, ಆದರೆ ಅರ್ಥ ಆಗ್ಬೇಕು. ಯಾರೋ ಒಬ್ರು ವಿವರಿಸಿದಾಗ, ಓ ಇದು ಹಿಂಗೆ ಹೇಳ್ತೀಯಾರ ಹಂಗೆ ಹೇಳ್ತಾರೆ, ನಿಮ್ಗೆ ಅರ್ಥ ಆಗ್ಬೇಕು. ಅಥವಾ ಅಟ್ಲೀಸ್ಟ್ ಗೊತ್ತಿರುವ ವ್ಯಕ್ತಿ ಅದ್ರಲ್ಲಿ ಇರಬೇಕು ನಿಮಗೆ. ಮನಃಶಾಂತಿಗಿಂತ ದೊಡ್ಡ ಬ್ಯಾಂಕ್ ಬ್ಯಾಲೆನ್ಸ್ ಇನ್ನೊಂದಿಲ್ಲ. ಗಳಿಕೆಯ ಓಟದಲ್ಲಿ ಮನಃಶಾಂತಿಯನ್ನ ದಯವಿಟ್ಟು ಕಳ್ಕೋಬೇಡಿ. ದುಡ್ಡು ಮುಖ್ಯ, ಆದರೆ ಹೆಂಡತಿ ಮಕ್ಕಳು ಮುಖ್ಯ, ಲೈಫೂ ಮುಖ್ಯ, ಸ್ನೇಹಿತರೂ ಮುಖ್ಯ. ಜೀವನ ಅಂದ್ರೆ ಎಲ್ಲ ಇರ್ಬೇಕು ನಿಮಗೆ, 360 ಡಿಗ್ರೀಸ್ ಇರಬೇಕು.
ಪರರನ್ನ ಮೆಚ್ಚಕ್ಕೋಗಿ ಸಾಲ ತಗೊಂಡು ಪರದಾಡಬೇಡಿ. ಪಕ್ಕದ ಮನೆಯವ್ಳು ಕಾರ್ ತಗೊಂಡ್ಲು ಅಂತ ನೀವು ಕಾರ್ ತಗೊಳ್ಳೋದು, ಅವ್ರು ಥಾಯ್ಲ್ಯಾಂಡ್ ಹೋದ್ರು ಅಂತ ನೀವು ಬ್ಯಾಂಕಾಕ್ ಹೋಗೋದು. ನಿಮ್ಮ ಕೈಯಲ್ಲಿ ದುಡ್ಡಿದ್ದಾಗ ಪ್ಲಾನ್ ಮಾಡಿ ಮಾಡಿ ವಿಷಯಗಳನ್ನ. ಇನ್ನೊಬ್ಬರನ್ನ ಮೆಚ್ಚಕ್ಕೆ ನಿಮ್ಮಲ್ಲಿ ಕೆಪಾಸಿಟಿಯನ್ನ ಬೆಳೆಸ್ಕೊಂಡು ಎಲ್ಲ ನಿಮಗೆ ಸಿಗುತ್ತೆ. ಸ್ವಲ್ಪ ದಯವಿಟ್ಟು ಕಾಯಿರಿ, ಅರ್ಜೆಂಟಲ್ಲಿ ಓಡಬೇಡಿ. ಒಂದು ಆಟೋ ಹಿಂದೆ ಒಬ್ಬ ಬರ್ದಿದ್ದ, ಅತಿ ವೇಗ ತಿಥಿ ಬೇಗ ಅಂತ. ಹರಿಯಲಿರಬೇಡ, ಎಲ್ಲ ಚೆನ್ನಾಗಿರೋ ವಿಷಯ ನಿಮ್ಗೆ ಬರುತ್ತೆ, ಸ್ವಲ್ಪ ಸಮಯ ಆಗುತ್ತೆ, ವೆಯ್ಟ್ ಮಾಡಿ. ದೂರದ ಭವಿಷ್ಯ is equal to ದಿನನಿತ್ಯದ ಅಭ್ಯಾಸ. ಪ್ರತಿದಿನ ಏನ್ ಮಾಡ್ತೀರಾ ಹೇಳಿ, ನಿಮ್ ಭವಿಷ್ಯ ಹೇಗಿರುತ್ತೆ ನಾನು ಹೇಳ್ತೀನಿ. ಆದ್ರೆ ಯಾವ ಜ್ಯೋತಿಷ್ಯನೂ ಹೇಳ್ಬೇಕಾಗಿಲ್ಲ. ನಾನು ಬೆಳಗ್ಗೆ ಹೇಳ್ತೀನಿ ಸರ್, ಇನ್ಸ್ಟಾಗ್ರಾಮ್ ರೀಲ್ ನೋಡ್ತೀನಿ ಸರ್, 10 ಗಂಟೆ ಸ್ನಾನ ಮಾಡ್ತೀನಿ ಸರ್, ಮತ್ತೆ ಇನ್ಸ್ಟಾಗ್ರಾಮ್ ರೀಲ್ ನೋಡ್ತೀನಿ ಸರ್, ಮಧ್ಯಾಹ್ನ ಊಟ ಮಾಡ್ತೀನಿ ಸರ್, ಮತ್ತೆ ಇನ್ಸ್ಟಾಗ್ರಾಮ್ ರೀಲ್ ನೋಡ್ತೀನಿ ಸರ್. ಇದು ನಿಮ್ಮ ದಿನನಿತ್ಯದ ಅಭ್ಯಾಸ ಅಂದ್ರೆ ಖಂಡಿತ ನಿಮ್ಮ ಭವಿಷ್ಯ ಹೇಗಿರುತ್ತೆ ಅಂತ ನಿಮಗೇ ಗೊತ್ತು. ಆದ್ರೆ ನಾನು ಬೆಳಗ್ಗೆ ಹೇಳ್ತೀನಿ ಸರ್, ಬೆಳಗ್ಗೆ ಎಕ್ಸಸೈಸ್ ಮಾಡ್ತೀನಿ ಸರ್, ನಾನು ಯಾವ ಸರ್ ಅರ್ಧ ಗಂಟೆ ಓದ್ತೀನಿ ಸರ್, ನನ್ನ ಕೆಲಸಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ಜನರನ್ನ ಸಂಪರ್ಕ ಮಾಡ್ತೀನಿ ಸರ್, ಇನ್ನಷ್ಟು ಕಲಿಕೆಯನ್ನು ನಾನು ನನ್ನ ಮುಳುಗಿಸ್ಕೊಳ್ತೀನಿ ಸರ್, ಇದು ನನ್ನ ನಿತ್ಯದ ಅಭ್ಯಾಸ ಅಂತೇಳಿ ನಿಮ್ಮ ಭವಿಷ್ಯ ಹೇಗಿರುತ್ತೆ ಅಂತ ನಾನು ಹೇಳ್ತೀನಿ. ಮೊನ್ನೆ ಆ ಹುಡುಗ ಒಬ್ಬ ಯಾರು ಸೂರ್ಯವಂಶಿ ನೋಡಿದ್ರ ಮ್ಯಾಚು, ಅವನಿಗೆ 1 ಕೋಟಿ ರೂಪಾಯಿ ಕೊಟ್ಟಿದ್ದಾರಂತ IPL ಅಲ್ಲಿ. ಯಾಕೆ ಕೊಟ್ರು ಹೇಳಿ? ನಿಪುಣ ರೀ ಅವನು, ಕ್ರಿಕೆಟ್ ಅಲ್ಲಿ ಎಕ್ಸ್ಪರ್ಟ್ ಅವನು. ಯಾವುದೋ ಒಂದು ವಿಷಯದಲ್ಲಿ ನೀವು ನಿಪುಣರಾಗಿರ್ಬೇಕು. ನೀವು ಎಷ್ಟು ನಿಪುಣರಾಗಿರ್ತೀರೋ ಅಷ್ಟು ಗಳಿಕೆ ನಿಮ್ದಾಗುತ್ತೆ. ದಯವಿಟ್ಟು ಯಾವುದೋ ಒಂದು ವಿಷಯದಲ್ಲಿ ಎಕ್ಸ್ಪರ್ಟ್ ಆಗಿ. That is me. And of course coming back to Sa again. ಸಾ ಶುರು ಮಾಡಿದ್ವಿ. ಸಂಪತ್ತು ಅನ್ನೋದು ಒಂದು ಮನಸ್ಥಿತಿ ಅಷ್ಟೇ. ಅದು ಶ್ರೀಮಂತ ಇದಲ್ಲ, ನಾನು ಶ್ರೀಮಂತ ಆಗ್ತೀನಿ, ಎಲ್ಲ ಒಳ್ಳೆಯ ವಿಷಯಗಳು, ಎಲ್ಲ ಹಿತವಾದ ವಿಷಯಗಳಿಗೂ ನನಗೆ ಅರ್ಹತೆ ಇದೆ, ನನ್ನ ಜೀವನ ಅದನ್ನು ಕೊಡುತ್ತೆ ಅಂತ ನಂಬ್ತಾನೆ. ಏನಿಲ್ಲ, ಜೀವನದ ಎಲ್ಲ ವರ್ಷ ನನಗೆ ಅರ್ಹತೆ ಇದೆ, ನನಗೆ ಬರುತ್ತೆ ಅನ್ನೋ ಒಂದು ಮನಸ್ಥಿತಿಯನ್ನ ದಯವಿಟ್ಟು ಬೆಳೆಸ್ಕೊಳ್ಳಿ, ಎಲ್ಲ ಚೆನ್ನಾಗಾಗುತ್ತೆ. ತಮ್ಮೆಲ್ರಿಗೂ thank you very much. Sa Re Ga Ma Pa Da Ni Sa. Good luck, good luck, good luck, good luck. ನಿಮ್ಮೆಲ್ಲರ ಲೈಫು ಇದೇ ತರ ಸಂಗೀತಮಯವಾಗಿರಲಿ.